ಹರೇ ಶ್ರೀನಿವಾಸ. ಸಂತುಷ್ಟನಾಗಿ ಮುಕುತಿ ಕೊಟ್ಟು ಮಿಕ್ಕ ಬಾರ ಹೊರುವನೋ ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ, ಮೂರು ಬಾರಿ ನೆನೆಯಿರೋ. ಈಗ ಕೃಷ್ಣಾಷ್ಟಮಿಯ ಬರ್ತಾ ಇದೆ. ಗೋಕುಲಾಷ್ಟಮಿ ಪ್ರಯುಕ್ತ ಡಾಕ್ಟರ್ ಸತ್ಯಮೂರ್ತಿ ಆಚಾರ್ಯರವರು ಶ್ರೀಕೃಷ್ಣನ ಮಹಿಮೆ, ಶ್ರೀಕೃಷ್ಣ ಸ್ಮರಣೆ ಮಾಡಿದ್ರೆ ಎಷ್ಟು ಫಲ ಅಂತ ಅವ್ರು ಹೇಳ್ತಾರೆ. ನೀವು ಭಕ್ತಿಯಿಂದ ಕೇಳಬೇಕು, ಸರಿನಾ?
ಕೃಷ್ಣಂ ವಂದೇ ಮಂಥಪಾಶಧರಂ ದಿವ್ಯಾರ್ಭಕಾಕೃತಿಂ ಶಿಖಾಬಂಧತ್ರಯೋಪೇತಂ ಭೈಷ್ಮೀಮಧ್ವಕರಾರ್ಚಿತಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಹರಿ ಓಂ. ಎಲ್ಲ ಕೃಷ್ಣನ ಭಕ್ತರಿಗೆ ಭಗವಂತನ ಅನುಗ್ರಹವನ್ನು ಪ್ರಾರ್ಥನೆಯನ್ನು ಮಾಡುತ್ತಾ, ಜೀವನದಲ್ಲಿ ಪ್ರತಿನಿತ್ಯವೂ ಕೂಡ ಕೃಷ್ಣ ಎನ್ನುವ ಭಗವಂತನ ನಾಮಸ್ಮರಣೆ ಮಾಡಬೇಕು. ನಮ್ಮ ಜೀವನದ ಎಲ್ಲ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ಕಿತ್ತಿ ಹೋಗಬೇಕು ಅಂತಾದರೆ ಕೃಷ್ಣನ ನಾಮಸ್ಮರಣೆ ಬೇಕು. ಈ ಕೃಷ್ಣನ ನಾಮಸ್ಮರಣೆಯಿಂದಾಗಿ ಏನು ಫಲ, ಹೇಗೆ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಪರಿಹಾರ ಮಾಡ್ತಾನೆ ಭಗವಂತ ಅಂದರೆ, ಒಬ್ಬ ಕವಿ ಬಹಳ ಸುಂದರವಾದ ಒಂದು ಕಥೆಯನ್ನು ಹೇಳಿದ್ದಾನೆ. ಕೃಷ್ಣನ ಕಥೆಯಲ್ಲಿ ಬರುವ ಅವನ ಲೀಲೆಗಳೆಲ್ಲವೂ ಕೂಡ ನಮಗೆ ಒಂದೊಂದು ಸಂದೇಶವನ್ನು ಕೊಡುತ್ತಾರೆ. ಒಂದು ಪುಟ್ಟ ಕಥೆ ಇದೆ. ಏನು ಅಂದರೆ, ಒಂದು ದಿವಸ ಬೆಳಿಗ್ಗೆ ಪುಟ್ಟ ಮಕ್ಕಳು ಕೃಷ್ಣ ಬಲರಾಮ ಇಬ್ಬರು ಕೂಡ ಬೆಳಗಿನ ಜಾವದಲ್ಲಿ ಬೇಗ ಎದ್ದರಂತೆ. ಬೇಗ ಎದ್ದು ಹಾಸಿಗೆಯಿಂದ ಬಂದರು. ಬಂದ ಕೂಡಲೇನೆ ತಾಯಿ ಯಶೋದೆಯ ಬಳಿಗೆ ಹೋಗಿ ಕೇಳಿದ್ರಂತೆ, ಅಮ್ಮ ತುಂಬ ಹೊಟ್ಟೆ ಹಸಿವಾಗ್ತಿದೆ, ಏನಾದರೂ ಕೊಡು, ಹಾಲು ಬೇಕು, ಹಾಲು ಬೇಕು ನಮಗೆ ಅಂತ ಕೇಳಿದ್ರಂತೆ. ಯಶೋದೆ ಕರೆದು ಹೇಳಿದ್ರಂತೆ, ಮಗು ಒಂದೇ ಲೋಟ ಹಾಲಿದೆ, ನೀವು ಇಬ್ಬರಿದ್ದೀರಿ, ಯಾರಿಗೆ ಕೊಡಬೇಕು ಅಂತ. ಅದಕ್ಕೆ ಕೇಳಿದ್ದಕ್ಕೆ ನನಗೆ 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 ಅಂತ ಇಬ್ಬರು ಹಠ ಮಾಡಿದರು. ಆ ಪ್ರಸಂಗದಲ್ಲಿ ಯಶೋದೆ ಹೇಳಿದ್ಲಂತೆ, ಆದರೆ ಇಬ್ಬರಿಗೂ ಕೊಡ್ಲಿಕ್ಕಾಗಲ್ಲ, ಒಂದು ಕೆಲಸ ಮಾಡಿ, ಇಬ್ಬರು ವೇಗವಾಗಿ ಓಡಿ ಹೋಗಿ ಯಮುನಾ ನದಿಯಲ್ಲಿ ಸ್ನಾನ ಮಾಡಿ 3 ಮುಳುಗು ಹಾಕಿ ಯಾರು ಫಸ್ಟ್ ಬರ್ತೀರೋ ಅವ್ರಿಗೆ ಹಾಲು ಕೊಡ್ತೇನೆ ಅಂತ ಹೇಳಿದ್ರು. ಸಂತೋಷ ಆಯಿತು, ಆಯ್ತು ಹೋಗ್ತೇವೆ ಅಂತಂದ್ರು. ಅಂದರೆ ಇದರಲ್ಲೂ ಕೂಡ ಯಶೋದೆಯ ಈ ಕಥೆಯ ಮೂಲಕ ನಮಗೊಂದು ಸಂದೇಶ ಕೊಡ್ತಿದ್ದಾರೆ. ನಮ್ಮ ಮನೆಯಲ್ಲೂ ಕೂಡ ಮಕ್ಕಳಿರ್ತವೆ. ಮಕ್ಕಳು ಸಣ್ಣವು ಅಂತ ಅಂದ್ಕೊಂಡು ಅವಕ್ಕೆ ಮೊದಲಿಂದ ದುರಭ್ಯಾಸವನ್ನು ಮಾಡ್ತೇವೆ. ಹಾಸಿಗೆಯಿಂದ ಎದ್ದು ಕೂಡಲೇನೆ ಒಂದು ಬೆಡ್ ಕಾಫಿ ಅಂತ ಕೊಡ್ತೇವೆ, ಹಾಲು ಅಂತ ಕೊಡ್ತೇವೆ. ಬೆಳಿಗ್ಗೆ ಎದ್ದು ಕೂಡಲೇ ಹಳಸು ಮುಖದಲ್ಲೇನೆ ಅವುಗಳಿಗೆ ತಿನ್ನಿಸುವ ಅಭ್ಯಾಸವನ್ನು ಮಾಡ್ತೇವೆ. ಇದನ್ನು ಮಾಡಬೇಡಿ ತಾಯಂದಿರಾದವರು ಅನ್ನುವ ಸಂದೇಶವನ್ನು ಯಶೋಧಾದೇವಿ ನಮಗೆ ಕೊಡ್ತಾ ಇದ್ದಾಳೆ. ಕೃಷ್ಣ ಬಲರಾಮ ಇಬ್ಬರು ಹೊರಟರು. ಸ್ವಲ್ಪ ಬಲರಾಮ ದೊಡ್ಡವನಾದ್ರಿಂದ ದೊಡ್ಡ ದೊಡ್ಡ ಕಾಲನ್ನೇ ಇಟ್ಟುಕೊಂಡು ಮುಂದೆ ಹೋದ್ನಂತೆ ಅವನು. ಮುಂದೆ ಹೋಗ್ತಾ ಇರುವಾಗ ಕೃಷ್ಣನೂ ಹೋದ. ಯಮುನಾ ನದಿ ಬಂತು. ಒಮ್ಮೆ ಬಲರಾಮ ಮೇಲಿಂದ ಧುಮುಕಿದ, ಹಾರಿದ. ಅವನು ಹಾರುವಾಗ ಕೃಷ್ಣ ಮಾತ್ರ ಯಮುನೆಗೆ ಬೀಳಲಿಲ್ಲ. ಕೃಷ್ಣ ಅಲ್ಲೇ ದಡದಲ್ಲೇ ಕೂತಿದ್ನಂತೆ. ಕೃಷ್ಣ ದಡದಲ್ಲೇ ಕೂತಿದ್ದ, ಇವನು ಮಾತ್ರ ಹೋದ. ಹೋಗಿ ಮುಳುಗ್ ಹಾಕಬೇಕು ಅಂತ ನಿಂತ. ಮುಳುಗ್ ಹಾಕಬೇಕಾದ್ರೆ ಕೃಷ್ಣನಿಗೆ ಕೇಳಿದ್ನಂತೆ, ಕೃಷ್ಣ ನೀನ್ ಬರಲ್ವಾ, ನಾನ್ ಮುಳುಗ್ ಹಾಕ್ತೇನೆ ನೋಡು, ನನಗೇ ಹಾಲು ಸಿಗತ್ತೆ ಅಂತ ಕೇಳಿ ಹೇಳ್ದ. ಕೃಷ್ಣ ಹೇಳ್ದ, ಅಣ್ಣ ನೀನೇ ಕುಡಿಯಪ್ಪ ಹಾಲು ಅಂತ. ನೀನೇ ಹಾಲು ಕುಡಿ ಅಂದರೆ ಇವನಿಗೆ ಸಂತೋಷ ಆಯಿತು. ಕೃಷ್ಣನಿಗಿಲ್ಲ, ನನಗೆ ಮಾತ್ರ ಹಾಲು ಅಂತ ತಿಳಿದು ಏನು ಮಾಡಿದ್ನಂತೆ, ಮುಳುಗಿದ್ನಂತೆ. ಒಂದು ಸರ್ತಿ ಮುಳುಗಿದ. ಮುಳುಗಿ ಮತ್ತೆ ಮೇಲೆ ಎದ್ದನಂತೆ. ಮೇಲೆ ಎದ್ದರೆ ಅಲ್ಲಿ ಕಾಣ್ತಾ ಇರೋದು ಕೃಷ್ಣನೂ ಇಲ್ಲ, ಆ ಏನು ಯಮುನಾ ನದಿ ಇತ್ತು ಯಮುನಾ ನದಿನೂ ಕಾಣ್ತಾ ಇಲ್ಲ. ಮತ್ತೇನು ಅಂದರೆ ದೊಡ್ಡ ಸಮುದ್ರ ಕಾಣ್ತಾ ಇದೆ ಅಂತೆ. ಮುಳುಗಿದ್ದು ಯಮುನಾ ನದಿಯಲ್ಲಿ, ಆದರೆ ಎದ್ದದ್ದು ಎಲ್ಲಿ ಅಂದರೆ ಸಮುದ್ರದಲ್ಲಿ ಅಂತೆ. ಆಶ್ಚರ್ಯ ಆಯಿತು. ಎಲ್ಲೋ ಕೃಷ್ಣ ಅಂತ ಹುಡುಕ್ತಾನೆ, ಕಾಣ್ತಾ ಇಲ್ಲ. ಅಷ್ಟರಲ್ಲೇ ಏನಾಯಿತಂತೆ, ಹತ್ತಿರದಲ್ಲಿ ಒಂದು ದ್ವೀಪ ಇತ್ತು ಸಮುದ್ರದ ಮಧ್ಯದಲ್ಲಿ. ಆ ದ್ವೀಪದ ಜನರೆಲ್ಲ ಬಂದ್ರಂತೆ. ಜನರೆಲ್ಲ ಬಂದು ಜೋರಾಗಿ ಡಂಗೂರಗಳನ್ನು ಬಾರಿಸ್ತಾ, ಮಂಗಳವಾದ್ಯಗಳನ್ನೆಲ್ಲವನ್ನು ಕೂಡ ಬಾರಿಸ್ತಾ ಹತ್ತಿರಕ್ಕೆ ಬಂದು ಮಹಾರಾಜನಿಗೆ ಜಯವಾಗಲಿ ಅಂತ ಹೇಳ್ತಿದ್ರಂತೆ. ಅಷ್ಟರ ಮಧ್ಯದಲ್ಲಿ ಯಾರೂ ಮಹಾರಾಜನೇ ಕಾಣ್ತಿರ್ಲಿಲ್ಲ. ಬಲರಾಮನಿಗೆ ಕೇಳಿದ್ನಂತೆ ಅವರನ್ನು, ಯಾರು ನಿಮ್ಮ ಮಹಾರಾಜ ಯಾರು ಅಂತ ಕೇಳಿದ. ಅವ್ರು ಹೇಳಿದರು, ನೀನೇ ನಮ್ಮ ಮಹಾರಾಜ ಅಂದರು. ಅವನು ಹೇಳ್ತಾನೆ, ಅಲ್ಲೋ ನಾನು ಕೃಷ್ಣನ ಅಣ್ಣ, ಈ ಊರಿಗೂ ನನಗೂ ಸಂಬಂಧವೇ ಇಲ್ಲ, ನಾನು ಹೇಗೆ ನಿಮ್ಮ ಮಹಾರಾಜ ಆಗ್ತೀನಿ ಅಂತ ಹೇಳಿದರೆ, ಅದಕ್ಕೆ ಅವ್ರು ಹೇಳಿದ್ರಂತೆ, ಇಲ್ಲ, ನಮ್ಮಲ್ಲಿ ಒಂದು ಸಂಪ್ರದಾಯ ಇದೆ ನಮ್ಮ ದ್ವೀಪದಲ್ಲಿ. ಏನು ಸಂಪ್ರದಾಯ ಅಂದರೆ, ನಮ್ಮ ದ್ವೀಪದಲ್ಲಿ ರಾಜ ಸತ್ತು ಹೋಗಿದ್ದಾನೆ. ರಾಜ ಸತ್ತ ನಂತರ ನಮ್ಮ ದ್ವೀಪಕ್ಕೆ ಹೊಸದಾಗಿ ಯಾರು ಕಾಲಿಡ್ತಾರೋ ಅವರೇ ನಮ್ಮ ದೇಶದ ರಾಜ ಅಂತ ನಮ್ಮಲ್ಲಿ ಸಂಪ್ರದಾಯ ಅಂತ.
ಅಂದ ಕೂಡಲೇ ಈ ಬಲರಾಮ ಅನ್ಕೊಂಡ, ಅಲ್ಲಿ ಹೋದ್ರೆ ಕೃಷ್ಣನ ಜೊತೆಗೆ ಒಂದು ಲೋಟ ಹಾಲು ಕುಡಿತಿದ್ದೆ, ಇಲ್ಲಿ ರಾಜ ಆದ್ರೆ ಕೊಡಗಟ್ಲೆ ಕುಡಿಬೋದಲ್ಲ ಅಂತ ಅನ್ಕೊಂಡು ಬನ್ನಿ ಹಾಗಾದ್ರೆ ಹೋಗೋಣ ಅಂತಂದ. ಇವನು ಹೋದ, ಸಿಂಹಾಸನದಲ್ಲಿ ಕೂಡಿಸಿದ್ರು. ಸಿಂಹಾಸನದಲ್ಲಿ ಕೂಡಿಸಿ ಇವನಿಗೆ ವೈಭವದಿಂದಾಗಿ ಉತ್ಸವಗಳನ್ನೆಲ್ಲ ಮಾಡಿದ್ರಂತೆ. ಬಲರಾಮನಿಗೆ ಖುಷಿ ಖುಷಿ ಇರಬೇಕಾದ್ರೆ ಇದ್ದಕ್ಕಿದ್ದಾಗೆ ಒಬ್ಬ ಹೆಂಗಸು ಬಂದ್ಲಂತೆ. ಆ ಹೆಂಗಸು ರೀ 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 ಅಂತಂದ್ಲು. ಏನು ಅಂತ ಆಶ್ಚರ್ಯದಿಂದ ನೋಡಿದ. ನೋಡುವಾಗ ಯಾರಿದು ಅಂತ ಕೇಳಿದ. ಕೇಳುವಾಗ ಅಲ್ಲಿದ್ದವರೆಲ್ಲ ಹೇಳಿದ್ರಂತೆ, ನಮ್ಮ ದ್ವೀಪದಲ್ಲಿ ಇನ್ನೊಂದು ಸಂಪ್ರದಾಯ ಇದೆ ಅಂದ್ರಂತೆ. ಏನು ಅಂತ ಕೇಳಿದ. ಏನಿಲ್ಲ, ನಮ್ಮ ದ್ವೀಪದ ರಾಜ ಸತ್ತ ಮೇಲೆ ಅವನ ಹೆಂಡತಿ ಇರ್ತಾಳಲ್ಲ, ಹಳೆ ರಾಜನ ಹೆಂಡತಿನೇ ಹೊಸ ರಾಜನಿಗೂ ಹೆಂಡತಿ ಆಗ್ತಾಳೆ ಅಂತಂದ್ರಂತೆ. ಇವನಿಗೆ ಆಶ್ಚರ್ಯ ಆಯ್ತು, ಎಲ್ಲ ಏನೋ ಇದು, ಇದ್ದಕ್ಕಿದ್ದಾಗಿ ಮದುವೆನೂ ಮಾಡಿಸ್ಬಿಟ್ರಲ್ಲ ನನಗೆ ಅಂತ ಅನ್ಕೊಂಡ. ಆಯ್ತು, ಊಟಕ್ಕೆ ಹೋಗೋಣ ಅಂತ ಹೋದ್ನಂತೆ. ಊಟಕ್ಕೆ ಅಂತ ಕೂಡ್ಲಿಕ್ಕೆ ಹೋದ್ರೆ ಒಂದು 10 ಜನ ಮಕ್ಕಳು ಅಪ್ಪ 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 ಅಂತ ಬಂದ್ವಂತೆ. ಇವನೇ ಸಣ್ಣ ಕೂಸು, ಇವನೇ ಮಗು ಇದ್ದಾಗಿದ್ದಾನೆ, ಅವನಿಗೆ ಅಪ್ಪ ಅಂದ್ರಂತೆ ಎಲ್ಲರೂ ಕೂಡ. ಅಪ್ಪ ಅನ್ಬೇಕಾದ್ರೆ ಆಗ ಅವನು ಏನು ಅಂತ ಕೇಳಿದ. ಇಲ್ಲ, ನಮ್ಮ ದ್ವೀಪದಲ್ಲಿ ಇನ್ನೊಂದು ಸಂಪ್ರದಾಯ ಅಂದ್ರು ಅವರು. ಏನು ಅಂತ ಕೇಳೋಷ್ಟಿಂತಿಗೆ ಇವನೇ ಹೇಳಿದ್ನಂತೆ, ನನಗೆ ಅರ್ಥ ಆಯ್ತು ಬಿಡಿ ಎಂದ. ಏನು ಅಂದ್ರೆ, ಹಳೇ ರಾಜನ ಮಕ್ಕಳೇ ನನಗೂ ಮಕ್ಕಳಾಗ್ತಾರೆ, ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರಿ ಅಂದ್ರಂತ ಅವರೆಲ್ಲ. ಎಂಥ ಗ್ರಹಚಾರ ಬಂತಲ್ಲ ನನಗೆ ಅಂತ ಅನ್ಕೊಂಡ. ಇಷ್ಟಾದ ನಂತರ ಕಡೆಗೆ ಆ ಹೆಂಡತಿ ಏನಿದ್ಲು ಅವಳಿಗೆ ಬಹಳ ಸಂತೋಷ ಆಗಿಬಿಡುತ್ತಂತೆ. ಸಣ್ಣ ಹುಡುಗ ನನ್ನ ಜೀವನದಲ್ಲಿ ಗಂಡನಾಗಿ ಬಂದಲ್ಲ ಅಂತ ಸಂತೋಷ ಜಾಸ್ತಿ ಆಗಿ ಎದೆ ಒಡೆದು ಸತ್ತೋಗಿಬಿಟ್ಲಂತ ಅವಳು. ಇನ್ನೇನು ಅವಳ ದೇಹಕ್ಕೆ ಸಂಸ್ಕಾರ ಮಾಡಬೇಕಷ್ಟೆ. ಆಗ ಈ ಬಲರಾಮನು ಬಂದು ಎದುರಿಗೆ ಕೂತಿದ್ನಂತೆ. ಎದುರಿಗೆ ಕೂತಾಗ ಎಲ್ಲ ಈ ಸತ್ತಾಗ ತಮಟೆ ಬಾರಿಸ್ತಿರ್ತಾರೆ. ಅಲ್ಲಿದ್ದವರೆಲ್ಲರೂ ಕೂಡ ಬಂದೇನ್ ಮಾಡಿದ್ರಂತೆ, ಬಲರಾಮನ ಎದುರಿಗೆ ತಮಟೆ ಬಾರಿಸ್ತಾ ಇದ್ರಂತೆ. ಬಲರಾಮ ಕೇಳಿದ್ನಂತೆ, ಅಲ್ಲೋ ನಮ್ಮೂರಲ್ಲೆಲ್ಲ ತಮಟೆ ಬಾರಿಸೋದು ಅಂದ್ರೆ ಯಾರಾದ್ರೂ ಹೋಗಿದ್ರೆ ಹೆಣದ ಮುಂದೆ ಬಾರಿಸ್ತಿರ್ತಾರೆ, ನೀವ್ ಯಾಕೆ ನನ್ನ ಮುಂದೆ ಬಾರಿಸ್ತಿದ್ದೀರಲ್ಲ ಅಂತ ಕೇಳಿದ್ನಂತ. ಕೇಳಿದ್ದಕ್ಕೆ ಅವ್ರು ಹೇಳಿದ್ರಂತೆ, ಸ್ವಾಮಿ ನಮ್ಮ ದ್ವೀಪದಲ್ಲಿ ಇನ್ನೊಂದು ಸಂಪ್ರದಾಯ ಇದೆ ಅಂದ್ರು. ಇವನಿಗೆ ಸಂಪ್ರದಾಯ ಅಂದ್ರೆ ಸಹ ಗಾಬರಿ ಆಗ್ತಿತ್ತು ಇವನಿಗೆ. ಕೇಳಿದ, ಏನೋ ನಿಮ್ಮ ಸಂಪ್ರದಾಯ ಏನು ಅಂತ ಕೇಳಿದ. ಅವ್ರು ಹೇಳಿದ್ರಂತೆ, ಏನಿಲ್ಲ, ನಮ್ಮ ದ್ವೀಪದಲ್ಲಿ ಹೆಂಡತಿ ಸತ್ರೆ ಹೆಂಡತಿ ಜೊತೆಗೆ ಗಂಡ ಸಹಗಮನ ಮಾಡಬೇಕು ಅಂತ ಹೇಳಿಬಿಟ್ರಂತೆ. ಇವನಿಗೆ ಅನ್ಕೊಂಡ, ಎಲ ಎಲ ಎಲ, ನನ್ನನ್ನು ಕೊಲ್ಲೋ ತನಕಲೂ ಕೂಡ ತಂದುಬಿಟ್ರಲ್ಲ, ರಾಜನ ಪದವಿ ಕೊಟ್ಟು ಒಂದೇ ದಿನದಲ್ಲೇ ನನ್ನನ್ನು ಸಾಯಿಸ್ತಿದ್ದೀರಲ್ಲ ಅಂತ ಅನ್ಕೊಂಡು ಏನು ಮಾಡಬೇಕು ಉಪಾಯ ಅಂತ ವಿಚಾರ ಮಾಡಿ ಒಂದು ಸರ್ತಿ ಅನ್ಕೊಂಡ. ಆಗ ಹೇಳಿದ್ನಂತೆ, ಮನಸ್ಸಲ್ಲಿ ಅಂದ್ಕೊಂಡು ಹೇಳಿದ, ನೀವು ಹೇಳಿದ್ದಕ್ಕೆಲ್ಲ ಒಪ್ಪುತ್ತೇನೆ, ಆದರೆ ಒಂದೇ ಒಂದು ನನ್ನ ಕಂಡೀಷನ್ನು ಏನು, ನಾನು ಸಹಗಮನ ಮಾಡೋಕ್ಕಿಂತ ಮೊದಲು ಒಂದು ಸರ್ತಿ ಸಮುದ್ರದಲ್ಲಿ 3 ಮುಳುಗು ಹಾಕಿ ಬರ್ತೇನೆ ಅಂತಂದಂತೆ, ಅದಕ್ಕೊಂದು ಪರ್ಮಿಷನ್ ಕೊಡಬೇಕು ಅಂತ. ಆಯಿತು ಅಂದ್ರು. ಸರಿ ಅಂತ ಹೋದ್ನಂತೆ. ಹೋಗಿ ಸಮುದ್ರದಲ್ಲಿ ಮುಳುಗು ಹಾಕಬೇಕು. ಮುಳುಗು ಹಾಕುವಾಗ ಅಂದುಕೊಂಡಂತೆ, ಕೃಷ್ಣ ಒಂದು ಲೋಟ ಹಾಲು ನಿನಗೆ ಕೊಡೋದಿಲ್ಲ ಅಂತ ಹೇಳಿ ನಾನು ಕುಡಿಬೇಕು ಅಂತ ಮನಸ್ಸು ಮಾಡಿ ಯೋಚನೆ ಮಾಡಿದೆ, ನನಗೇ ಹಾಲು ಬೇಕು ಅಂತ. ನಿನಗೆ ಕೊಡಲಿಲ್ಲ ಅಂದರೆ ಜೀವನದಲ್ಲಿ ಎಂಥ ಕಷ್ಟ ಬರುತ್ತೆ ಅನ್ನೋದು ನನ್ನ ಜೀವನದಲ್ಲಿ ಅನುಭವಕ್ಕೆ ಬಂದಿದೆ ಕೃಷ್ಣ. ಆದ್ದರಿಂದ ಇಂಥ ಕಷ್ಟದ ಪರಿಸ್ಥಿತಿಯಲ್ಲಿ ನನ್ನನ್ನು ರಕ್ಷಣೆ ಮಾಡೋದು ಅಂತಿದ್ರೆ ನೀನು ಮಾತ್ರ ಕೃಷ್ಣ ಅಂತ, ಕೃಷ್ಣ ನನ್ನ ಕಷ್ಟಗಳೆಲ್ಲ ಪರಿಹಾರ ಮಾಡು ಅಂತ ಕೃಷ್ಣ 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 ಅಂತ ಹೇಳಿಕೊಂಡು ಸಮುದ್ರದಲ್ಲಿ ಮುಳುಗಿದ್ನಂತೆ. ಸಮುದ್ರದಲ್ಲಿ ಮುಳುಗಿ ಮೇಲೆ ಏಳ್ತಾನೆ. ಮೇಲೆ ಏಳುವಾಗ ಹಿಂದಿನ ಸಮುದ್ರ ದ್ವೀಪ ಎಲ್ಲ ಮಾಯೆಯಾಗಿದೆ. ಯಮುನಾ ನದಿ ತೀರದಲ್ಲಿ ಬಂದಿದ್ದಾನೆ. ಕೃಷ್ಣ ಎದರಲ್ಲಿ ಕಾಣಿಸ್ತಾ ಇದ್ದಾನೆ. ಏನದ್ಭುತ! ಕೃಷ್ಣನ ನಾಮಸ್ಮರಣೆಯನ್ನ ಮಾಡಿದರೆ, ನರ ಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣಾಯನ ಬಾರದೆ, ಕೃಷ್ಣ ಎಂದೆನಲು ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣಾಯನ ಬಾರದೆ. ಕೃಷ್ಣ ಅಂತ ಕರೆದ್ರೆ ಸಾಕಂತೆ ಭಗವಂತನನ್ನ. ಎಲ್ಲಿದ್ದರೂ ಕೂಡ ಭಕ್ತರನ್ನ ರಕ್ಷಣೆ ಮಾಡಲಿಕ್ಕೆ ಅಂತ ಬಂದು ಅವರ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡಿ ಉದ್ಧಾರ ಮಾಡ್ತಾನೆ ಭಗವಂತ. ಬಲರಾಮ ನೋಡಿದ, ಕೃಷ್ಣನನ್ನು ನೋಡಿದ, ಅಪ್ಪ ನನ್ನನ್ನು ರಕ್ಷಣೆ ಮಾಡಿದೆಲ್ಲೋ ಅಂತ ಅನ್ಕೊಂಡ. ಕೃಷ್ಣ ನನ್ನ ಸ್ನಾನ ಎಲ್ಲ ಮುಗೀತು, ಮನೆಗೆ ಹೋಗೋಣ ಬಾ ಅಂತಂದ. ಕೃಷ್ಣ ಕೇಳಿದ, ಅಣ್ಣ ಎರಡೇ ಮುಳುಗಾಗಿದೆ, ಇನ್ನೊಂದು ಮುಳುಗು ಹಾಕ್ತೀಯ ನೋಡು ಅಂತಂದಂತೆ. ಇವನು ಹೇಳಿದ, ಕೃಷ್ಣ ಎರಡು ಮುಳುಗಿಗೇನೆ ಎಲ್ಲೆಲ್ಲೋ ಹೋಗಿ ಬಂದೇನೋ, ಇನ್ನೊಂದು ಮುಳುಗು ಹಾಕಿದ್ರೆ ಎಲ್ಲಿ ಕಳಿಸ್ತೀಯೇನೋ, ಬೇಡ ಕೃಷ್ಣ ಸಾಕು, ನಿನ್ ಜೊತೆಗಿದ್ರೆ ಸಾಕು, ಬಂದ್ಬಿಡು ಹೋಗೋಣ ಅಂದ. ಆಯ್ತು ಅಂತ ಮನೆಗೆ ಹೋದ. ಮನೆಗೆ ಹೋಗೋದೊಳಗೆ ಮತ್ತೆ ಕೃಷ್ಣ ದೇವರಲ್ಲ ನನ್ನ ತಮ್ಮ ಅನ್ನೋ ಭಾವ ಬಂತಂತ ಅವನಿಗೆ. ಮನೆಗೆ ಹೋದ ಕೂಡಲೇ ಯಾರು ಮೊದಲು ಸ್ನಾನ ಮಾಡಿ ಬಂದಿದ್ದು ಅಂತ ಕೇಳಿದ್ದು ಯಶೋದೆ. ಕೇಳಿದಾಗ ಬಲರಾಮ ನಾನು ಅಂದ. ಮತ್ತೆ ಕೃಷ್ಣನಿಗೆ ಕೊಡಬೇಕಾದ ಹಾಲನ್ನು ಮತ್ತೆ ಬಲರಾಮನ ಎದುರಿಗೆ ಇಟ್ರು. ಆಗ್ಲಾದ್ರೂ ಅನಿಸ್ಬೇಕಲ್ಲ, ಇಲ್ಲ ಕೃಷ್ಣನಿಗೆ ಕೊಡಬೇಕಂತ. ಮನುಷ್ಯ ಬುದ್ಧಿ, ನರಬುದ್ಧಿ ಅಂತ ಹೇಳ್ತಾರಲ್ಲ, ಹಾಗಾಗಿ ತಾನೇ ಕುಡಿಬೇಕು ಅಂತ ಲೋಟವನ್ನು ಹಿಡಿದ್ನಂತಷ್ಟೆ. ಇನ್ನೇನು ಕುಡಿಬೇಕು ಅನ್ನೋಷ್ಟರೊಳಗೆ ಆಗ ಕೃಷ್ಣ ನಿಧಾನವಾಗಿ ಹೇಳಿದ್ನಂತೆ, ಅಣ್ಣ ಅಮ್ಮನಿಗೆ ಹೇಳ ಅಂತ ಕೇಳಿದ್ನಂತೆ. ಏನು ಅಂದ್ರೆ, ಅದೇ ನಿನಗೊಂದು ಹೊಸ ಹೆಂಡತಿ ಸಿಕ್ಕಿದ್ಲು, ಮಕ್ಕಳು, ಆ ರಾಜ ಪದವಿ ಎಲ್ಲ ಚೆನ್ನಾಗಿತ್ತಲ್ಲ, ಹೇಳೇನು ಅಂತ. ಎಲ್ಲ ಕಪಟ ನಾಟಕ ಸೂತ್ರಧಾರಿ, ಎಲ್ಲ ಗೊತ್ತಲ್ವೋ ನಿನಗೆ, ಬೇಡಪ್ಪ, ಇನ್ನು ಮುಂದೆ ನಾನು ತಪ್ಪು ಮಾಡೋದಿಲ್ಲ, ಈಗಾಗಲೇ ತಪ್ಪು ಮಾಡಿದ್ದೇನೆ, ನನ್ನ ತಪ್ಪನ್ನ ಮನ್ನಿಸು. ಯಾಕೆ ಅಂದ್ರೆ ನಿನಗೆ ಸಮರ್ಪಣೆ ಮಾಡದೆ ನಾನೇನಾದರೂ ತಿಂದೆ ಅಂದ್ರೆ ಇದಕ್ಕಿಂತ ದೊಡ್ಡ ತಪ್ಪು ಇನ್ನೊಂದಿಲ್ಲ. ಅದರಿಂದ ನಿನ್ನ ನಾಮಸ್ಮರಣೆ ಮಾಡಿ ನಿನಗೇ ಸಮರ್ಪಣೆ ಮಾಡ್ತೇನೆ ಕೃಷ್ಣ, ನಿನ್ನ ಸಮರ್ಪಣೆ ಇಲ್ಲದೆ ನಾಲಿಗೆಗೆ ಒಂದು ಹನಿ ನೀರನ್ನು ಹಾಕಿಕೊಳ್ಳೋದಿಲ್ಲ ನಾನು ಅಂತ ಕೃಷ್ಣನ ಎದುರಲ್ಲಿ ಹಾಲನ್ನು ಇಟ್ಟು ಕೃಷ್ಣಾರ್ಪಣಮಸ್ತು ಅಂತ ಹೇಳಿದಂತೆ. ಅನ್ನವ ನಿನಗರ್ಪಿಸದ ಜ್ಞಾನದಿ ಉಣ್ಣುವ ನಾಲಿಗೆ ತಪ್ಪು, ತಪ್ಪುಗಳೆಲ್ಲ ಪರಿಹರಿಸುವ ನಮ್ಮಪ್ಪನಲ್ಲವೇ ನೀನು. ಭಗವಂತ ನಮ್ಮ ತಪ್ಪನ್ನು ಮನ್ನಿಸ್ತಾನೆ, ಆದರೆ ಮಾಡಿದ ತಪ್ಪನ್ನು ಮತ್ತೆ ಮತ್ತೆ ಮಾಡಬಾರ್ದಂತೆ. ಆದ್ರಿಂದ ಜೀವನದಲ್ಲಿ ಕೃಷ್ಣನ ನಾಮಸ್ಮರಣೆ ಬಿಡಬೇಡಿ. ಕೃಷ್ಣ ಎಲ್ಲ ಕಾಲದಲ್ಲೂ ನಮ್ಮನ್ನು ಉದ್ಧಾರ ಮಾಡ್ತಾನೆ. ಜೊತೆಗೆ ಈ ಕೃಷ್ಣನ ನಾಮಸ್ಮರಣೆ ಹೇಗೆ, ನೀವು ಒಂದು ಲೋಟ ನೀರು ಬಾಯಿಗೆ ಹಾಕ್ಕೊಂಡ್ರೂ ಕೂಡ ಕೃಷ್ಣ ಇದು ನಿನ್ನ ಪ್ರಸಾದ ಅಂತಾನೆ. ಒಂದು ಲೋಟ ಹಾಲು ಕುಡಿದ್ರೂ ಕೂಡ ಕೃಷ್ಣ ಇದು ನಿನಗರ್ಪಿತ ಅಂತ ಅಂದುಕೊಳ್ಳಿ. ಹಾಳಾದ ಕಾಫಿ ಚಹಾ ಅಂತ ಏನೇನೋ ಕುಡಿತಿರ್ತೀರಿ, ಪರವಾಗಿಲ್ಲ, ಕುಡಿಯೋದು ಏನಾದರೂ ಕುಡೀರಿ. ಅದನ್ನು ಕುಡಿಯುವಾಗಲೂ ಕೃಷ್ಣ ನಿನ್ನ ಅನುಗ್ರಹದಿಂದ ಕುಡಿತಾ ಇದ್ದೇನೆ ಅಂತ ಅನ್ಕೊಳ್ಳಿ. ಅಂತೂ ಕೃಷ್ಣನಿಗೆ ಸಮರ್ಪಣೆ ಮಾಡದೇನೆ ಯಾವುದನ್ನು ಸ್ವೀಕಾರ ಮಾಡಬೇಡಿ. ಪ್ರತಿಯೊಂದರಲ್ಲೂ ಕೂಡ ಕೃಷ್ಣ ಇದ್ದು ನಮ್ಮನ್ನು ರಕ್ಷಣೆ ಮಾಡ್ತಾನೆ. ಆದ್ದರಿಂದ ಕೃಷ್ಣನ ನಾಮಸ್ಮರಣೆಗೆ ಇರುವಂಥ ಒಂದು ಮಹತ್ವ ಇದು. ಇಂಥ ನಾಮಸ್ಮರಣೆಯನ್ನು ಬಿಡಬೇಡಿ. ಕೃಷ್ಣ ಕೃಷ್ಣ ಕೃಷ್ಣ, ಯಾವಾಗಲೂ ಜೀವನವೆಲ್ಲ ಕೃಷ್ಣಮಯವಾಗಬೇಕು, ಆ ರೀತಿ ಬದುಕಬೇಕು ಅನ್ನೋದನ್ನ ಈ ಬಲರಾಮನ ಕಥೆಯಿಂದ ತಿಳಿಬೇಕು. ಸದಾ ಕೃಷ್ಣನ ನಾಮಸ್ಮರಣೆ ಮಾಡುವ ಎಲ್ಲ ಕೃಷ್ಣನ ಭಕ್ತರಿಗೂ ಕೂಡ ಕೃಷ್ಣನ ಪೂರ್ಣ ಅನುಗ್ರಹ ಆಗಿ ಅವರ ಜೀವನದ ಕಷ್ಟ ಕಾರ್ಪಣ್ಯಗಳನ್ನು, ದುಃಖ ದುಮ್ಮಾನಗಳನ್ನೆಲ್ಲ ಪರಿಹಾರ ಮಾಡಿ ಅವನ ಅನುಗ್ರಹ ಎಲ್ಲರಿಗೂ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ಎರಡು ಮಾತನ್ನ ಕೃಷ್ಣ ಅರ್ಪಣಮಸ್ತು.
ನಮ್ಮ ಕೃಷ್ಣನ ಸ್ಮರಣೆ ಮಾಡಿದ್ರೆ ಏನು ಫಲ ಅಂತ ಇವಾಗ ಆಚಾರ್ಯವರು ಎಷ್ಟು ಅದ್ಭುತವಾಗಿ ಮಹಿಮೆನ ಕೇಳಿದ್ರಲ್ವಾ? ಎಲ್ರಿಗೂ ಕೂಡ ಪ್ರತಿಯೊಬ್ಬರು ಪ್ರತಿ ಕ್ಷಣದಲ್ಲೂ ಕೂಡ ನಮ್ಮ ಶ್ರೀಕೃಷ್ಣನ ನಾಮಸ್ಮರಣೆ ಮಾಡ್ತೀರಾ ಅಲ್ವಾ? ಹರೇ ಶ್ರೀನಿವಾಸ, ಎಲ್ರಿಗೂ ಒಳ್ಳೆಯದಾಗಲಿ. ಆಚಾರ್ಯರಿಗೆ ನಮ್ಮ ಕಡೆಯಿಂದ ನಿಮ್ಮ ಕಡೆಯಿಂದ ಭಕ್ತಿಪೂರ್ವಕ ನಮಸ್ಕಾರ ಮಾಡೋಣವೇ?